Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿ, ನಾವು ಇದು ಟ್ರಿಪ್ಗೆ ಹೋಗಿದ್ವಲ್ಲ, ಇದು ನಾನು ಶುಕ್ರವಾರ ಮಧ್ಯಾಹ್ನ ತೋರಿಸ್ತಾ ಇರೋದು. ಶುಕ್ರವಾರ ನಾವು ಚಿಕ್ಕಮಗಳೂರು ಮುಳ್ಳಯ್ಯನಗಿರಿಯಿಂದ ಡೈರೆಕ್ಟ್ ಇಲ್ಲಿಗೆ ಬಂದವು. ಚಿಕ್ಕಮಂಗ್ಳೂರಿಂದ ಇಲ್ಲಿಗೆ 60 ಕಿಲೋಮೀಟರ್ಸ್ ಏನೋ ಆಗುತ್ತೆ. ವೀರಭದ್ರ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಹತ್ರನೇ ಫಾಲ್ಸ್ ಬರುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ಜನ ಇದ್ದಾರೆ ನೋಡಿ. ಈ ರಜಾ ಇರೋದಕ್ಕೂ ಅದಕ್ಕೂ ಮಕ್ಕಳು ಮರಿ ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿರ್ತಾರೆ. ನಾವು ನೀರಲ್ಲಿ ಆಡೋಣ ಅಂದ್ಕೊಂಡು, ಆದರೆ ನಮ್ಮ ಯಜಮಾನ್ರೆಲ್ಲ ಟೈಮ್ ಆಗುತ್ತೆ, ಮತ್ತು ನಾವು ಜರ್ನಿ ಮಾಡಬೇಕು, ಲೇಟ್ ಆಗುತ್ತೆ ಅಂತ ನನ್ನ ಮಗನಿಗೆ ಬಿಟ್ಟು ಬರೋಕ್ಕೆ ಪ್ಲೇಸು ಇದು ಇಷ್ಟ ಇರಲಿಲ್ಲ. ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ, ಬರಲೇಬೇಕು. ಇನ್ನು ಬೇರೆ ಕಡೆ ಹೋಗ್ಬೇಕಿತ್ತಲ್ಲ, ಇನ್ನು ನೈಟ್ ಆಗುತ್ತೆ ಬೇಡ ಅಂತೇಳಿ ಹೊರ್ಡ್ಸಿದ್ರು. ಅವ್ನು ತುಂಬ ಫೀಲ್ ಮಾಡ್ಕೋತಾ ಇದ್ದ, ನಾನು ಒಂದ್ಸಲ ನೀರಲ್ಲಿ ಆಡ್ತೀನಿ, 10 ನಿಮಿಷ ನೀರಲ್ಲಿ ಆಡ್ತೀನಿ ಅಂದ್ರೂ ಟೈಮ್ ಇರಲಿಲ್ವಲ್ಲ, ಹಾಗಾಗಿ ಬಿಡಲಿಲ್ಲ. ಇಲ್ಲಿ ಒಂದೊಂದು ಸಲ ತುಂಬ ಜಾಸ್ತಿ ಕೂಡ ನೀರು ಬರುತ್ತಂತೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ನನಗೆ ಮೊಳಕಾಲು ತನಕ ನೀರು ಬರ್ತಾಯಿತ್ತು. ನೀರು ಫಾಲ್ ಹಂಗೆ ಕೆಳಗಡೆ ತನಕ ಹರಿತಾ ಇತ್ತು. ಮೇಲ್ಗಡೆ ಕೂಡ ಹೋಗಿ ಸ್ನಾನ ಮಾಡ್ತಾಯಿದ್ರು, ಆಟ ಆಡ್ತಾಯಿದ್ರು. ಸಿಕ್ಕಾಪಟ್ಟೆ ಇದು ಬಿಸಿಲಿದ್ದಕ್ಕೂ ಅದಕ್ಕೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು ಅಂತಲೇ ಹೇಳ್ಬೋದಿತ್ತು. ನಮಗೂ ಈ ಪ್ಲೇಸಿಂದ ಬಿಟ್ಟು ಬರೋಕ್ಕೆ ಮನಸ್ಸಿರ್ಲಿಲ್ಲ, ಬಟ್ ಅದೇನು ಮಾಡೋಕ್ಕಾಗಲ್ಲ, ಹೋಗ್ಲೇಬೇಕಿತ್ತು. ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ಇನ್ನೊಂದು ಸ್ವಲ್ಪ ಮುಂದೆ ಚೌಡೇಶ್ವರಿ ದೇವಿ ಇತ್ತು. ಎರಡೂ ಕೂಡ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟನೂ ಕೂಡ ಮುಗಿಸ್ಕೊಂಡು ಹೋಟೆಲಲ್ಲಿ ಜನ ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಕಾಲು ಇಡ್ಲಿಕ್ಕೆ ಜಾಗ ಇಲ್ಲ. ದೇವಸ್ಥಾನದೊಳಗಷ್ಟೇ ಚಿಕ್ಕದು ಗುಡಿ ವೀರಭದ್ರ ಸ್ವಾಮಿ ದೇವಸ್ಥಾನ, ಕಲ್ಲತ್ತಗಿರಿ ವೀರಭದ್ರ ಸ್ವಾಮಿ ದೇವಸ್ಥಾನ ಅಂತ. ಮತ್ತು ದೇವಸ್ಥಾನನೂ ಕೂಡ ತುಂಬ ಚೆನ್ನಾಗಿತ್ತು. ದೇವಸ್ಥಾನ ಮತ್ತೆ ನೀರು ಬರುತ್ತೆ ನೋಡಿ, ಫಾಲ್ ಎಲ್ಲ ಬರುತ್ತಲ್ಲ, ಅಲ್ಲಂತೂ ನೋಡಿದ್ರೆ ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮತ್ತೆ ನಾವು ಅಲ್ಲಿಂದ ಶೃಂಗೇರಿಗೆ ಹೊರಡಬೇಕಾಗಿತ್ತು. ಆಲ್ರೆಡಿ ತುಂಬ ಲೇಟ್ ಬೇರೆ ಆಗಿತ್ತು, ಈವ್ನಿಂಗ್ ಬೇರೆ ಆಗ್ತಾ ಬಂತು, ಮತ್ತು ಕತ್ಲು ಬೇರೆ ಆಗ್ತಾ ಬಂತು. ಹಾಗಾಗಿ ನಮ್ಮ ಯಜಮಾನ್ರು ಬೇಗ ಹೊರಡೋಣ, ಯಾಕಂದರೆ ಬೆಳಕಿದ್ದಾಗಲೇ ರೀಚ್ ಆದರೆ ಒಳ್ಳೇದು ಅಂತೇಳಿ ನಾವು ಕೂಡ ಶೃಂಗೇರಿಗೆ ಹೊರಡ್ತಾ ಇದ್ದೀವಿ. ಶೃಂಗೇರಿಲಿ ಮಾತ್ರ ಸಿಕ್ಕಾಪಟ್ಟೆ ಇಲ್ಲಿಗಿನ್ನ ತ್ರಿಬಲ್ ಇತ್ತು ಅಂತಲೇ ಹೇಳ್ಬೋದು. ರೂಮ್ಗಳೆಲ್ಲನೂ ಕೂಡ ಎಲ್ಲೂ ಖಾಲಿ ಸಿಗಲಿಲ್ಲ, ರೂಮ್ಗಳೇ ಸಿಗಲಿಲ್ಲ ಅಂತ ಹೇಳ್ಬೋದು ನಮಗೆ. ದೇವಸ್ಥಾನದಾಗಿರ್ಬೋದು, ಪ್ರೈವೇಟ್ ರೂಮ್ಗಳಾಗಿರ್ಬೋದು, ಯಾವುದೂ ಕೂಡ ಸಿಗಲಿಲ್ಲ. ಆಗ ನಾವು ಒಂದು ಶೃಂಗೇರಿಯಿಂದ 4 ಕಿಲೋಮೀಟರ್ ದೂರದಲ್ಲಿ ಒಂದು ಹೋಮ್ ಸ್ಟೇ ಮಾಡಿಕೊಂಡು, ಬಟ್ ಏನೂ ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ ನಾವು, ಯಾಕಂದರೆ ಇನ್ನು ಮಲ್ಕೊಂಡು ಫ್ರೆಶ್ ಅಪ್ ಆಗಿ ಇನ್ನು ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಲ್ವ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ ಒಂದು ಹೋಮ್ ಸ್ಟೇ ಸಿಗಿತು. ತುಂಬ ಚೆನ್ನಾಗಿತ್ತು, ಕ್ಲೀನಾಗಿತ್ತು. ಅಲ್ಲೇ ಕೂಡ ನಾವು ಮಾಡಿಕೊಂಡು, ಬಟ್ ನಾವು ನೈಟ್ ಹೋಗಿ ಸ್ಟೇ ಆಗಿದ್ದಷ್ಟೇ, ಮತ್ತೆ ಮಾರ್ನಿಂಗ್ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋದು ಅಷ್ಟೇ. ಬಟ್ ಏನೂ ಮಾಡೋಕ್ಕಾಗಲ್ಲ ಈ ಟೈಮಲ್ಲಿ, ಯಾಕೆಂದರೆ ಈ ಸೀಸ್ನಲ್ಲಿ ದಸರಾ ಇರೋದ್ರಿಂದ ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ಇದು ಬೆಳಗಿನ ಜಾವ 5 ಗಂಟೆಗೆ ನಾನು ವೀಡಿಯೋ ಮಾಡಿರೋದು. ನಮ್ಮ ಲಗೇಜ್ ಎಲ್ಲ ಕಾರಲ್ಲೇ ಇತ್ತು, ಹಾಗಾಗಿ ಇನ್ನು ಬೆಳಗ್ಗೆ ಸ್ನಾನ ಮಾಡಬೇಕಲ್ಲ ಅಂತೇಳಿ ಲಗೇಜ್ ಎಲ್ಲ ಎತ್ಕೊಂಬಂದೆ. ಮಾಮೂಲಿ ಮನೆ ಹೇಗಿರುತ್ತೆ, ಸಿಂಗಲ್ ಬೆಡ್ರೂಮ್ 1 BHK ಇತ್ತು. ಒಂದು ರೂಮು, ಒಂದು ಹಾಲು, ಒಂದು ಕಿಚನ್ನು, ಅಟ್ಯಾಚ್ ಬಾತ್ರೂಮು. ಹೊರಗಡೆ ವಾತಾವರಣ ಮಾತ್ರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂಥರ ಒಂದಿನ ಇರೋಂಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ನಾವು ನೈಟ್ ಮಾತ್ರ ಸ್ಟೇ ಆಗಿರೋದ್ರಿಂದ ಸ್ವಲ್ಪ ವೇಸ್ಟ್ ಅಂತಲೇ ಹೇಳ್ಬೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ನಮಗೆ ಪ್ಲೇಸ್ ಬೇಕಲ್ಲ ಉಳ್ಕೊಳ್ಳಿಕ್ಕೆ. ಅಲ್ಲಿ ಮುಗಿಸ್ಕೊಂಡು ನಾವು ಕೂಡ ಒಂದು 7, 7:30ಗೆಲ್ಲ ನಾವು ಶೃಂಗೇರಿ ಶಾರದಾಮ್ಮನ ದೇವಸ್ಥಾನ ಹತ್ರ ಬಂದ್ವು. ಅಲ್ಲೂ ಕೂಡ ವಿಶೇಷ ನವರಾತ್ರಿ ಪೂಜೆ ಕೂಡ ಇನ್ನೂ ನಡೀತಾನೆ ಇತ್ತು. ಜನ ಕೂಡ ರಾತ್ರಿಯೂ ತುಂಬ ಜನ ಇದ್ದರು, ಬೆಳಿಗ್ಗೆನೂ ಕೂಡ ತುಂಬ ಜನ ಇದ್ದರು. ನಾವು ಅರ್ಲಿ ಮಾರ್ನಿಂಗ್ ಬಂದಿದ್ದ ಸಲುವಾಗಿ ಬೇಗ ಬೇಗ ನಮಗೆ ದರ್ಶನ ಕೂಡ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು, ಎಲ್ಲಿ ನೋಡಿದ್ರು ಜನ, ಯಾವ ಕಡೆ ತಿರುಗಿದ್ರು ಜನ ಅಂತಾರಲ್ಲ ಹಾಗೆ ಸಿಕ್ಕಾಪಟ್ಟೆ ಜನ ಇತ್ತು. ಮತ್ತು ಹನಿ ಕೂಡ ಇರ್ತಿತ್ತು, ಮೋಡಕ್ಕೆ ಒಂಥರ ವಾತಾವರಣ ಮೋಡ ಇತ್ತು, ಮತ್ತು ಸಣ್ಣ ಸಣ್ಣ ಹನಿ ಕೂಡ ಇರ್ತಾಯಿತ್ತು. ಮತ್ತು ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸನ್ನು ಹೇಳ್ಬೋದು. ಯಾಕಂದರೆ ಯಾವುದೇ ದೇವಸ್ಥಾನಕ್ಕಾದ್ರೂ ನಾವು ಬೆಳಗ್ಗೆ ಟೈಮ್ ಬಂದರೆ ಅಲ್ಲಿದೊಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ನೋಡಿ, ಅದು ನಮಗೆ ಟಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂಥರ ಖುಷಿ ಸಿಗ್ತಿತ್ತು, ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಸಿಗ್ತಿತ್ತು. ಮತ್ತು ಅಲ್ಲಿ ಸ್ವಲ್ಪ ಹೊಳೆ ಹತ್ರನೂ ಹೋದು, ಹೊಳೆ ಹತ್ರನೂ ಕೂಡ ಯಾರಿಗೂ ಸ್ನಾನ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಬರೀ ಗಂಗೆ ಪೂಜೆ ಎಲ್ಲ ಪೂಜೆ ಮಾಡ್ತಾಯಿದ್ರು. ನೀರು ಕೂಡ ತುಂಬ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಏನಪ್ಪ ಇಲ್ಲಿ ಸ್ಪೆಷಲ್ ಅಂದರೆ ಮೀನುಗಳಂತೂ ಸಿಕ್ಕಾಪಟ್ಟೆ ಇತ್ತು. ನಾವು ಕೂಡ ಪುರಿ ತೊಗೊಂಡೋಗಿದ್ವು, ಪುರಿ ಎಲ್ಲ ಹಾಕಿದ್ವು, ಯಾಕೆಂದರೆ ಅಲ್ಲಿ ಎಲ್ಲರೂ ಕೂಡ ಹಾಕ್ತಾರೆ, ನಾವು ಕೂಡ ಹಾಕಿ ನಮಸ್ಕಾರ ಮಾಡ್ಕೊಂಬಂದು ನೋಡಿ ನೀರು ಹೇಗೆ ಎಷ್ಟು ಎತ್ತರವಾಗಿದೆ ಅಂತ, ಸಿಕ್ಕಾಪಟ್ಟೆ ಎತ್ತರವಾಗಿದೆ ನೀರು. ಮತ್ತು ಇನ್ನೊಂದೇನು ಅಂದರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಕೂಡ ಅಷ್ಟೇ ನೀರು ತುಂಬ ಜಾಸ್ತಿ ಬಂದಿದೆ ಅಂತ ಹೇಳಿ ಹೊಳೆಗೆ ಯಾರನ್ನೂ ಕೂಡ ಇಳಿಲಿಕ್ಕೆ ಕೊಡಲಿಲ್ಲ. ಅಲ್ಲೂ ಕೂಡ ಸ್ನಾನ ಹೊರಗಡೆನೇ ಮಾಡ್ಕೋಬೇಕಾಯಿತು, ಹೊಳೆಗೆ ಮಾತ್ರ ಅಲ್ಲೂ ಕೂಡ ಬಿಡಲಿಲ್ಲ ಅಂತ ಹೇಳ್ಬೋದು. ಮತ್ತು ನಾವು ಧರ್ಮಸ್ಥಳದಲ್ಲೂ ಕೂಡ ನಾವು ನೇತ್ರಾವತಿಗೆ ಹೋಗಲೇ ಇಲ್ಲ, ಏಕೆಂದರೆ ಅಲ್ಲೂ ನಾವು ಉಳ್ಕೊಂಡು ಬೆಳಗ್ಗೆ ಎದ್ದು ಕುಕ್ಕೆಯಲ್ಲಿ ಹೊಳೆಲಿ ಮಾಡೋಣ ಅಂತ ಹೋದೆ. ಬಟ್ ಕುಕ್ಕೆಯಲ್ಲಿ ಹೊಳೆ ಮಾಡೋಕ್ಕೆ ಬಿಡದೇ ಸಲುವಾಗಿ ಅಲ್ಲೇ ಹೊರಗಡೆ ಶವರ್ ಬಾತ್ಗಳು ಮತ್ತು ಪ್ರೈವೇಟ್ ಬಾತ್ರೂಮ್ಗಳೆಲ್ಲ ಐತಲ್ಲ, ಅಲ್ಲೂ ಕೂಡ ಸ್ನಾನ ಮಾಡ್ಕೊಂಡು ನಾವು ಕುಕ್ಕೆ ಸುಬ್ರಹ್ಮಣ್ಯ ಜರ್ನಿಗೆ ಹೋದು ಅಂತ ಹೇಳ್ಬೋದು. ಇದು ನೋಡಿ, ನಾವು ಹೊರ್ನಾಡಲ್ಲಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಶೃಂಗೇರಿ ಮುಗಿಸ್ಕೊಂಡು ಹೊರ್ನಾಡು, ಹೊರ್ನಾಡು ಮುಗಿಸ್ಕೊಂಡು ಕಳಸ, ಕಳಸ ಮುಗಿಸ್ಕೊಂಡು ಇದು ಆನ್ the way ಇದಕ್ಕೆ ಧರ್ಮಸ್ಥಳಕ್ಕೆ ಹೋಗೋ ರೂಟಲ್ಲಿ ಟೀ ಎಸ್ಟೇಟ್ ಇತ್ತು. ಎಲ್ಲರೂ ಕೂಡ ಫೋಟೋ ಶೂಟ್ ಮಾಡ್ಕೊತಾ ಇದ್ರು.
ಹಾಂ, ಓಕೆ, ನಡಿ.
ಇಲ್ಲೇನಪ್ಪ ಸ್ಪೆಷಲ್ ಅಂದರೆ ಪರ್ ಈಚ್ ಪರ್ಸನ್ಗೆ 10 ರುಪೀಸ್ ಇತ್ತು ಟಿಕೆಟು. ನಾವು 3 ಜನ ಕೂಡ 10 10 ರುಪೀಸ್ ಕೊಟ್ಟು 30 ರುಪೀಸ್ ಕೊಟ್ಟು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಬೋಣ ಅದು. ಇಲ್ಲಿ ನೋಡ್ಲಿಕ್ಕೆ ಈ ಥರ ಇದೆ ನಿಮಗೆ, ರಿಯಲಿ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂಥರ ಇದು ಶೂಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ವೆಡ್ಡಿಂಗ್ ಶೂಟ್ಗಳೆಲ್ಲ ಮಾಡ್ಕೊತಾರಂತೆ ಇಲ್ಲಿ. ನಾವು ಕೂಡ ಇನ್ನು ಮತ್ತೆ ಇದು ಮಧ್ಯಾಹ್ನ ಆಗ್ತಾಯಿತ್ತು, ಇನ್ನು ಸಂಜೆ ಅಷ್ಟರಲ್ಲಿ ನಾವು ಧರ್ಮಸ್ಥಳ ರೀಚ್ ಆಗಬೇಕು ಅಂತ ನಮ್ಮ ಯಜಮಾನ್ರು ಅಲ್ಲೂ ಕೂಡ ಅರ್ಜೆಂಟ್ ಮಾಡ್ತಾಯಿದ್ರು. ಬಟ್ ಸಿಕ್ಕಿದ ಟೈಮಲ್ಲಿ ತುಂಬ ಚೆನ್ನಾಗಿ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಶೂಟ್ ಮಾಡ್ಕೊಂಡು. ಸಿಕ್ಕಾಪಟ್ಟೆ ಬಿಸಿಲು ಮಾತ್ರ, ಹೊರ್ನಾಡಲ್ಲಿ ಶುರುವಾಗಿದ್ದ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿತ್ತು, ತುಂಬ ಬಿಸಿಲಿತ್ತು ಅಂತ ಹೇಳ್ಬೋದು.
ಈ ಕಡೆ ಅಂತ. ಓಯ್ ಓಯ್ ಓಯ್.
ಮತ್ತು ವಾತಾವರಣ ಚೆನ್ನಾಗಿತ್ತು, ಮತ್ತು ಹಸಿರಿಂದ ಕೂಡಿತಲ್ಲ ಆ ಟೀ ಎಸ್ಟೇಟ್ ನೋಡಿದ್ರೆ ಬಿಟ್ಟು ಬರಲಿಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ಹೌದಾ? ಓ ಮೇಲೆ.
ಮತ್ತು ತುಂಬ ಜನ ಕೆಲಸನೂ ಕೂಡ ಮಾಡ್ತಾಯಿದ್ರು ಅಲ್ಲಿ. ಅಲ್ಲಿ ಎತ್ತರವಾಗಿರೋ ಒಂಥರ ಇಳಿಜಾರು, ಇಳಿಲಿಕ್ಕೆ ಹತ್ಲಿಕ್ಕೆ ಒಂಥರ ಅದು ನಮಗೆ ಹೊಸದು ಅನ್ನಿಸ್ತು.
ಹ್ಞೂ.
ಅಲ್ಲಿ ಹೇಗೆ ಸರಾಗವಾಗಿ ಕೆಲಸ ಎಲ್ಲ ಟ್ರಿಮ್ಮಿಂಗ್ ಮಾಡೋದು, ಎಲ್ಲ ಥರ ಕೆಲಸನೂ ಕೂಡ ಮಾಡಿ ಏನೋ ಕೆಲಸ ಎಲ್ಲ ಮಾಡ್ತಾಯಿದ್ರು ಅಲ್ಲಿ. ನಾವು ಕೂಡ, ನಾನು, ನಮ್ಮ ಯಜಮಾನ್ರು, ನನ್ನ ಮಗ ಎಲ್ಲ ಮೂರು ಜನ ಸೇರ್ಕೊಂಡು ಸ್ವಲ್ಪ ಫೋಟೋ ಶೂಟ್, ಸ್ವಲ್ಪ ಹೊತ್ತು ಸಮಯ ಕಳೆಯೋಣ ಅಂತೇಳಿ ಸಮಯ ಕಳೆದು ನಾವು ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋದು. ಧರ್ಮಸ್ಥಳಕ್ಕೆ ಹೋಗೋ ತನಕ ನೈಟ್ 9 ಓ ಕ್ಲಾಕ್ ಆಯಿತು, ಲೇಟ್ ಆಯಿತು. ನಾವು ಸ್ವಲ್ಪ ಟೈಮ್ ಎಲ್ಲ ಸ್ಪೆಂಡ್ ಮಾಡ್ಕೊಂಡು ಹೋಗೋ ತನಕ. ಅಲ್ಲೂ ಊಟ ಮಾಡಿದ ತಕ್ಷಣ ದರ್ಶನನೂ ಕೂಡ ಆಗೋಯ್ತು. ನಾವೇನೋ ಗೊತ್ತಿಲ್ಲ, ಧರ್ಮಸ್ಥಳ ಫೋಟೋ ಶೂಟ್ ಮಾಡ್ಕೊಳ್ಳೋಕೆ ಆಗಲಿಲ್ಲ.
ವಿಡಿಯೋ ಆಗ್ತಾ ಇರೋದು.
ನಾವು ಫೋಟೋ ತೊಗೊಳ್ಳೋಣ ಬೆಳಗ್ಗೆಗೆ ಅಂದ್ಕೊಂಡು ಅಷ್ಟೇ ಕುಕ್ಕೆ ಹೊರಡೋಣ ಅಂತ ಕುಕ್ಕೆ ಹೊರಟು.
ಏ, ಫೋಟೋನ ತೆಗಿತಾ ಇದೀನಿ.
ಧರ್ಮಸ್ಥಳದ ಒಂದು ಕೂಡ ಫೋಟೋ ಇಲ್ಲ ನಮ್ಮ ಹತ್ರ.
ಹಾಂ.
ಇದು ನೋಡಿ, ಭಾನುವಾರ ಬೆಳಗ್ಗೆದಿದು. ಭಾನುವಾರ ಬೆಳಗ್ಗೆ ಇದ್ದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇದನ್ನು ಕೂಡ ಅಷ್ಟೇ, ನಾವು ಬೆಳಗ್ಗೆನೇ ಹೋಗಿದ್ದು. ಒಂದು 8:30 9 ಗಂಟೆಗೆಲ್ಲ ಬೇಗನೆ ಹೋಗ್ತಾ ಇದ್ದು ದರ್ಶನಕ್ಕೆ. ಎಷ್ಟು ರಶ್ ಇತ್ತು ಅಂದರೆ ತುಂಬ ರಶ್ ಇತ್ತು. ಬೇಗನೆ ಕೂಡ ದರ್ಶನ ಆಯಿತು, ಊಟನೂ ಕೂಡ ಆಯಿತು. ಊಟ ಮುಗಿಸ್ಕೊಂಡು ನಾವು ಕೂಡ ಹೊರಟು. ಇದು ನಮ್ಮ ಟ್ರಿಪ್ ಇಲ್ಲಿಗೆ ಅಂತ್ಯ ಎಂಡ್ ಆಯಿತು ಅಂತಲೇ ಹೇಳ್ಬೋದು. ಹೇಗಿತ್ತು ವಿಡಿಯೋ? ನಿಮ್ಗೆ ಏನಾದ್ರು ವೀಡಿಯೋ ಸ್ವಲ್ಪ ಏನಾದ್ರು ಇಷ್ಟ ಆಗಿದೆ ಲೈಕು, ಶೇರು, ಕಮೆಂಟ್ ಮಾಡಿ. ತುಂಬ ಇಷ್ಟ ಆಗಿದೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸ್ವಲ್ಪ ವೀಡಿಯೋಸ್ಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? Thank you, bye friends.